ಕೋಲಾರದ ಎಟಿಎಂಗಳ ಬಳಿ ಗೂಗಲ್ ಪೇ, ಫೋನ್ ಪೇ ರಿಕ್ವೆಸ್ಟ್ ಕಳಿಸಿ ನಗದು ಹಣವನ್ನ ಪಡೆದುಕೊಂಡು ಪರಾರಿಯಾಗ್ತಾ ಇದ್ದ ಕಳ್ಳರನ್ನ ಹಿಡಿದಿದ್ದಾರೆ ಕೋಲಾರದ ಸೆನ್ ಪೊಲೀಸರು. ಎಸ್ ಕೋಲಾರದ ಗೌರಿಪೇಟೆ ಬಳಿ ಇರುವ ಎಸ್ ಬಿ I ಎಟಿಎಂನ ಬಳಿ ವಿದ್ಯಾರ್ಥಿನಿಯೊಬ್ಬಳು ದುಡ್ಡನ್ನ ಠೇವಣಿ ಮಾಡಬೇಕು ಅಂತ ಬಂದಿರ್ತಾಳೆ. ಸೊ ಆಕೆಯನ್ನ ಗುರಿಯಾಗಿಸಿಕೊಂಡ ಇಬ್ಬರು ಖತರ್ನಾಕ್ ಕಳ್ಳರು ಗೂಗಲ್ ಪೇ, ಫೋನ್ ಪೇ ಲಿಂಕ್ ಅನ್ನ ಕಳಿಸಿ ನಗದನ್ನ ಪಡೆದುಕೊಂಡು ಹಣವನ್ನ ನೀಡದೆ ಪರಾರಿಯಾಗಿರ್ತಾರೆ. ಈ ಒಂದು ವಿಚಾರದ ಕುರಿತು ಆ ಹುಡುಗಿ ಸೆನ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿರ್ತಾಳೆ. ಸೊ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ ಕೋಲಾರದ ಎಸ್ ಪಿ ನಿಖಿಲ್ ರವರು ಅವರ ಮಾರ್ಗದರ್ಶನದಲ್ಲಿ ಸೆನ್ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿ ಕೋಲಾರದ ಜಯನಗರದ ನಿವಾಸಿಯಾದ ದರ್ಶನ್ ಹಾಗೂ ಪವನ್ ಕಾಲೇಜ್ ಹಿಂಭಾಗದಲ್ಲಿ ವಾಸವಾಗಿರುವಂತಹ ಭಾನುಶಂಕರ್ ಎಂಬ ಇಬ್ಬರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಿದಾಗ, ಇದೇ ರೀತಿ ಕೋಲಾರದಲ್ಲಿ ಅನೇಕ ಸಾರ್ವಜನಿಕರಿಗೆ ಗೂಗಲ್ ಪೇ ಮಾಡ್ತೀನಿ ಅಥವಾ ಫೋನ್ ಪೇ ಮಾಡ್ತೀನಿ ಅಂತ ರಿಕ್ವೆಸ್ಟ್ ಕಳಿಸಿ ಅವರ ಬಳಿ ಇದ್ದ ನಗದು ಹಣವನ್ನ ಪಡೆದುಕೊಂಡು ಯು ಪಿ ಐ ಮಾಡದೆ ಎಸ್ಕೇಪ್ ಆಗಿರ್ತೀವಿ, ವಂಚನೆ ಮಾಡಿರ್ತೀವಿ ಅಂತ ಒಪ್ಕೊಂಡಿರ್ತಾರೆ. ಸೊ ಇದೇ ರೀತಿ ಈ ರೀತಿಯ ಆರೋಪಿಗಳಿಂದ ಯಾರಾದರೂ ವಂಚನೆಗೆ ಒಳಗಾಗಿದ್ರೆ ಕೂಡಲೇ ಸೈಬರ್ ಪೊಲೀಸರಿಗೆ ಸಂಪರ್ಕಿಸಿ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಸೈಬರ್ ಅಪರಾಧಗಳು ಹೆಚ್ಚಾಗಿದ್ದು, ಯು ಪಿ ಐ ಅಂದ್ರೆ ಫೋನ್ ಪೇ ಅಥವಾ ಗೂಗಲ್ ಪೇ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಎಚ್ಚರವಾಗಿರಿ ಅಂತ ಕೂಡ ಎಚ್ಚರಿಕೆ ನೀಡಿದ್ದಾರೆ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.